ಶ್ರೀಕೃಷ್ಣನ ಕಥೆಯ ಮುಂದಿನ ಭಾಗದಲ್ಲಿ ದೇವಕಿಯು ದುಃಖದಿಂದ ಈ ರೀತಿ ಹೇಳುತ್ತಾಳೆ. ಏಳನೇ ಮಗ ಸುರಕ್ಷಿತನಾಗಿದ್ದರೂ ಆರು ಮಕ್ಕಳನ್ನು ಕಳೆದುಕೊಂಡ ದೇವಕಿ ಮತ್ತು ವಸುದೇವರು ದುಃಖಿಸುತ್ತಿದ್ದರು. ನನಗೆ ಹುಟ್ಟುವ ಇನ್ನೊಂದು ಮಗುವನ್ನು ಕಂಸ ಕೊಲ್ಲುತ್ತಾನೆ. ಅದನ್ನು ನಾನು ಹೇಗೆ ಸಹಿಸಲಿ? ನಮ್ಮ ಏಳನೆಯ ಮಗು ಸುರಕ್ಷಿತವಾಗಿದ್ದಾನೆ. ಎಂಟನೆಯ ಮಗನ ರಕ್ಷಣೆಯ ಬಗ್ಗೆ ಭಯವಾಗುತ್ತಿದೆ. ಭಗವಾನ್ ವಿಷ್ಣುವೇ ನಮ್ಮ ಎಂಟನೆಯ ಮಗನಾಗಿ ಜನಿಸಲಿದ್ದಾನೆ. ಆದರೆ ವಿಷ್ಣುದೇವನೇ ನಮ್ಮ ಮಗನಾಗಿ ಹುಟ್ಟುತ್ತಾನೆ ಎಂಬ ವಿಷಯ ಕಂಸನಿಗೆ ತಿಳಿದರೆ ಕಂಸನು ಆ ಮಗುವನ್ನು ಸುಮ್ಮನೆ ಬಿಡಲಾರ. ನನ್ನ ಪ್ರೀತಿಯ ಮಗನನ್ನು ಕಳೆದುಕೊಳ್ಳುವುದನ್ನು ನಾನು ಹೇಗೆ ಸಹಿಸಲಿ ಎಂದು ದೇವಕಿ ದುಃಖದಿಂದ ಹೇಳಿಕೊಳ್ಳುತ್ತಾಳೆ. ಆಗ ಇದ್ದಕ್ಕಿದ್ದಂತೆ ಆ ಸೆರೆಮನೆಯಲ್ಲಿ ವಿಷ್ಣುವು ಪ್ರತ್ಯಕ್ಷನಾಗುತ್ತಾನೆ. ಅವನ ಮೈಕಾಂತಿಯಿಂದ ಸೆರೆಮನೆಯೆಲ್ಲ ಬೆಳಗುತ್ತದೆ. ಆಗ ವಿಷ್ಣುವು ದೇವಕಿಗೆ ಹೀಗೆ ಹೇಳುತ್ತಾನೆ. ಭಯಪಡಬೇಡ, ದುಃಖಿಸಬೇಡ ದೇವಕಿ, ನಿನ್ನ ಮಕ್ಕಳನ್ನು ಕೊಂದವನಿಗೆ ತಕ್ಕ ಶಾಸ್ತಿಯಾಗುತ್ತದೆ. ಹಾಗೂ ಕಂಸನ ಕಪಿಮುಷ್ಟಿಯಿಂದ ಮಧುರೆಯ ಜನರನ್ನು ಪಾರು ಮಾಡಲು ನಾನು ಶೀಘ್ರದಲ್ಲಿ ಬರಲಿದ್ದೇನೆ. ದುಷ್ಟ ಕಂಸನಿಂದ ಜನರೆಲ್ಲರನ್ನು ಪಾರು ಮಾಡಲು ನಾನೇ ನಿನ್ನ ಎಂಟನೆಯ ಮಗನಾಗಿ ಹುಟ್ಟುತ್ತೇನೆ ಎಂದು ಭಗವಾನ್ ಶ್ರೀ ವಿಷ್ಣುವು ನುಡಿಯುತ್ತಾನೆ. ಹಾಗೂ ಇದೆಲ್ಲ ಹೇಗಾಗುತ್ತದೆ ಎಂಬುದನ್ನು ವಿಷ್ಣುವು ದೇವಕಿ ಮತ್ತು ವಸುದೇವನಿಗೆ ವಿವರಿಸುತ್ತಾನೆ. ಅದು ಹೇಗೆಂದರೆ, ವಿಷ್ಣುದೇವನು ತನ್ನ ತಂದೆ ತಾಯಿಯರತ್ತ ನೋಡಿ ಮುಗುಳ್ನಗುತ್ತಾನೆ. ನೀವಿಬ್ಬರೂ ದುಃಖಿಸಬೇಡಿ, ಸದ್ಯದಲ್ಲೇ ನಿಮ್ಮ ಚಿಂತೆಯೆಲ್ಲ ಮಾಯವಾಗುತ್ತದೆ ಎಂದು ವಿಷ್ಣುದೇವನು ನುಡಿಯುತ್ತಾನೆ. ಇದನ್ನು ಕೇಳಿದ ವಸುದೇವನು ಆಶಾಭಾವನೆಯಿಂದ ವಿಷ್ಣುವಿನ ಮೊಗವನ್ನು ನೋಡಿ, ಓ ಭಗವಂತನೇ, ಈಗ ನಾನೇನು ಮಾಡಬೇಕು ಎಂದು ಕೇಳುತ್ತಾನೆ. ಆಗ ವಿಷ್ಣುವು ಹೀಗೆ ಹೇಳುತ್ತಾನೆ. ಗೋಕುಲದಲ್ಲಿರುವ ಗೋಪಾಲಕರ ಒಡೆಯ ಹಾಗೂ ನಿನ್ನ ಗೆಳೆಯನಾದಂತಹ ನಂದನ ಮಡದಿ ಯಶೋದೆಯು ಯೋಗಮಾಯ ಎಂಬ ಹೆಣ್ಣು ಮಗುವಿಗೆ ಸದ್ಯದಲ್ಲೇ ಜನ್ಮ ನೀಡಲಿದ್ದಾಳೆ. ನಿನ್ನ ಮಗನಾಗಿ ಜನಿಸುವ ನನ್ನನ್ನು ಗೋಕುಲಕ್ಕೆ ತೆಗೆದುಕೊಂಡು ಹೋಗಿ ಯಶೋದೆಯ ಮಡಿಲಲ್ಲಿ ಇಡು. ಹಾಗೂ ಅಲ್ಲಿಂದ ಯೋಗಮಾಯೆಯನ್ನು ನಿನ್ನೊಂದಿಗೆ ಸೆರೆಮನೆಗೆ ತೆಗೆದುಕೊಂಡು ಬಾ ಎಂದು ವಿಷ್ಣುವು ಹೇಳುತ್ತಾನೆ. ಈ ಮಾತನ್ನು ಕೇಳಿದ ವಸುದೇವನು, ನಾವು ಈ ಸೆರೆಮನೆಯಿಂದಲೇ ಹೊರಗೆ ಹೋಗಲು ಆಗುವುದಿಲ್ಲ. ಹೀಗಿರುವಾಗ ನಿನ್ನೊಂದಿಗೆ ನಾನು ಗೋಕುಲಕ್ಕೆ ಹೇಗೆ ತಪ್ಪಿಸಿಕೊಂಡು ಬರಲಿ? ಕಾವಲಿಗೆಂದು ಸೈನಿಕರಿರುತ್ತಾರೆ ಎಂದು ವಸುದೇವನು ನುಡಿಯುತ್ತಾನೆ. ಆಗ ವಿಷ್ಣುವು ಹೀಗೆ ಹೇಳುತ್ತಾನೆ. ವಸುದೇವ, ಭಯಪಡಬೇಡ ನೀನು. ಗೋಕುಲಕ್ಕೆ ಹೋಗುವ ಸಮಯ ಬಂದಾಗ ನಿನಗೆ ಯಾವ ಅಡ್ಡಿಯೂ ಎದುರಾಗುವುದಿಲ್ಲ. ನನ್ನ ಕೃಪೆಯು ಯಾವಾಗಲೂ ನಿನ್ನ ಮೇಲಿರುತ್ತದೆ. ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಿನಗೆ ಒಳಿತೇ ಆಗುತ್ತದೆ ಎಂದು ವಿಷ್ಣುವು ನುಡಿಯುತ್ತಾನೆ. ವಿಷ್ಣುವಿನ ಈ ಮಾತುಗಳನ್ನು ಕೇಳಿ ವಸುದೇವ ಮತ್ತು ದೇವಕಿಯರಲ್ಲಿ ಭರವಸೆಯ ಬೆಳಕು ಮೂಡುತ್ತದೆ. ಈ ಕತೆ ಮುಂದೇನಾಯಿತು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಈ ಕತೆ ಏನಾದರೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.